ಸಲಾಮ್ ಅಲೈಕುಮ್, ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿನ ನಮ್ಮ ಮುಳಬಾಗಲ್ನಲ್ಲಿ ಹೊಸದು ಇಂಡಿಯನ್ ಪಂಪ್ ಆಗಿದೆ, ಪೆಟ್ರೋಲ್ ಪಂಪು, AA metro station ಅಂತ. ನಮ್ಮ ಮುಳಬಾಗಲ್ನಿಂದ ಕರೆಕ್ಟ್ ಗೂಗುಂಟ ರೋಡ್ನಲ್ಲಿ ಒಂದು 2ರಿಂದ 3 ಕಿಲೋಮೀಟ್ರ್. ಅದಕ್ಕೆ ಈ ಸೈಡ್ನಲ್ಲಿ ಯಾವುದೂ ಪೆಟ್ರೋಲ್ ಬಂಕ್ ಸೌಕರ್ಯ ಇರಲಿಲ್ಲ. ಇವತ್ತಿನ ದಿನ ನಮ್ಮ ಇದಾಯಿತು ಮತ್ತು ಅಬ್ದುಲ್ಲಾ ಅವರು ಒಳ್ಳೆಯ ಒಂದು ಕೆಲಸ ಮಾಡಿ ನಮ್ಮ ಮುಳಬಾಗಲ್ಗೆ ಒಂದು ಈಸಿದು ಒಂದು ಪೆಟ್ರೋಲ್ ಪಂಪ್ ಆಗಿದೆ ಇಂಡಿಯನ್ದು. ಅದಕ್ಕೆ ನಮ್ಮೆಲ್ಲರಿಂದ ಒಂದು ಶುಭಾಶಯ ಕೇಳ್ತಾ ಇದ್ದೀನಿ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಎಲ್ರಿಗೆ ನಮಸ್ಕಾರ. ಈ ದಿನ AA petrol pump ಈ ರಾಮಸಂದ್ರ ರಸ್ತೆ, ಈ ಸಂಗಮ್ ಟಾಕೀಸ್ ನಿಯರ್ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಈ ರಾಮಸಂದ್ರ ರಸ್ತೆ ರೋಡ್ನಲ್ಲಿ ಯಾವುದು ಪೆಟ್ರೋಲ್ ಪಂಪ್ ಇರಲಿಲ್ಲ. ಇದು ಮಾಡಿರೋದು ಇದಾಯಿತು. ಮತ್ತು ಅಬ್ದುಲ್ಲಾ ಅವರು, ಅವ್ರಿಗೆ ಶುಭ ಕೋರ್ತಾ ನಾನು, ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿನದಲ್ಲಿ ಇನ್ನೂ ಒಂದು ಎರಡು ಪೆಟ್ರೋಲ್ ಪಂಪ್ ಮಾಡಲಿ ಅವರು, ದೇವರು ಒಳ್ಳೇದು ಮಾಡಲಿ ಅಂತ ನಾನು ಎರಡು ಮಾತು ಮಾತಾಡ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.